Welcome back to Halli Meshtru English YouTube channel. How are you all? I hope you are fine. ಇವತ್ತಿನ ಒಂದು ತರಗತಿಯಲ್ಲಿ ಕ್ಯಾನ್ ಇದರ ನೆಗೆಟಿವ್ ಫಾರ್ಮ್ ಕಾಂಟ್. Can ಅನ್ನ ಅಬಿಲಿಟಿಗಳಿದ್ದಾಗ ಸಾಮರ್ಥ್ಯವನ್ನ ಹೇಳಕ್ಕೆ ನಾವು ಬಳಸ್ತೀವಿ. ಸಪೋಸ್ ನೋಡಿ, I can speak many languages. ನನಗೆ ಬಹಳಷ್ಟು ಭಾಷೆಗಳನ್ನ ಮಾಡುವ ಒಂದು ಸಾಮರ್ಥ್ಯ ಇದೆ. ಅಂದ್ರೆ I have an ability to speak many languages. So can ಅನ್ನೋದನ್ನ ನಮ್ಮ ಹತ್ರ ಒಂದು ಸಾಮರ್ಥ್ಯ ಇದ್ದಾಗ, ಯಾವುದೇ ಒಂದು ಕೆಲಸವನ್ನ ಮಾಡಲು ಸಾಮರ್ಥ್ಯ ಇದ್ದಾಗ, ಎಲ್ಲಿಗೆ ಹೋಗಲು ಸಾಮರ್ಥ್ಯ ಇದ್ದಾಗ, ಬರೆಯಲು ಸಾಮರ್ಥ್ಯ ಇದ್ದಾಗ ಬಳಸಲಿಕ್ಕೆ ಕ್ಯಾನ್ ಅನ್ನು ನಾವು ಬಳಸ್ತೀವಿ. I can speak Telugu. ನಾನು ತೆಲುಗುವನ್ನು ಮಾತನಾಡಬಲ್ಲೆ. I can talk to you. ನಾನು ನಿನ್ನ ಜೊತೆ ಮಾತನಾಡಬಲ್ಲೆ. I can swim. ನಾನು ನೀರಲ್ಲಿ ಈಜಬಲ್ಲೆ. It means I have ability to swim, to speak, to yes. ಇದರ ಒಂದು ನೆಗೆಟಿವ್ ಫಾರ್ಮ್ ಏನಂತಂದ್ರೆ ಕ್ಯಾನ್ ಜೊತೆಗೆ ನಾಟ್ ಬಳಸಿದಾಗ ಕಾಂಟ್ ಅಂತ ಆಗುತ್ತೆ. ಅದನ್ನು ನೋಡೋಣ ಹೇಗೆ ಬಳಸೋದು ಅನ್ನೋದನ್ನ. ಓಕೆ, ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. Let's get into the class. ಇಲ್ಲಿ ನೋಡಿ, ಕಾಂಟ್ ಏನು ನೋಡಿ, can plus not ಸೇರಿದಾಗ ಇದನ್ನ ನಾವು ಕಾಂಟ್ ಅಂತ ಓದ್ಬೇಕು. ಇದು ನೆಗೆಟಿವ್ ಫಾರ್ಮ್ ಅಂತಂದ್ರೆ ಆ ಕೆಲಸ ನನಗೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತೇವೆ, ಹೌದಲ್ವಾ? ನನಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಕ್ಕೆ ನಾವು ಕಾಂಟ್ ಅಂತ ನಾವು ಬಳಸ್ತೇವೆ. ಓಕೆ, ನೆಕ್ಸ್ಟ್ ಉದಾಹರಣೆ ನೋಡ್ತಾ ಹೋದಾಗ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, I can't believe this. ನನಗೆ ಇದನ್ನ ನಂಬಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯ ಆಗ್ತಾ ಇಲ್ಲ. I can't believe this. How it happened? ಇದು ಹೇಗಾಯ್ತು? ಇದನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ ಹೇಳ್ತಿರ್ತೇವಲ್ಲ. ಉದಾಹರಣೆ, ಟಿವಿ ಸೀರಿಯಲ್ ನೋಡ್ತಾ ಇದ್ದೀರಾ, ಮೂವಿಯಲ್ಲಿ ನೋಡ್ತಾ ಇರ್ತಾರ, ಪೇಪರ್ ಅಲ್ಲಿ ನೋಡ್ತಾ ಇರ್ತಾರ, ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ನೋಡ್ತಿರ್ತಾರೆ. I can't believe this. ನನಗೆ ಇದು ನಂಬಕ್ ಆಗ್ತಾನೆ ಇಲ್ಲ. ಅಂದ್ರೆ ಆಗ್ತಾ ಇಲ್ಲ ಅಂದ್ರೇನು? That is not ability of not. I can't believe this. She can't come with you. ಅವಳು ನಿನ್ನ ಜೊತೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಬರೋಕ್ಕೆ ಆಗ್ತಾ ಇಲ್ಲ. ಅಂದ್ರೆ there are some reasons for not coming with you. ನಿನ್ ಜೊತೆ ಬರ್ಲಿಕ್ಕೆ ಕೆಲವೊಂದಿಷ್ಟು ಅನಿವಾರ್ಯ ಕಾರಣ ಇದೆ. So she can't come with you. ನಿನ್ನ ಜೊತೆ ಬರ್ಲಿಕ್ಕೆ ಸಾಧ್ಯ ಏನಂತಂದ್ರೆ ಆಗೋದಿಲ್ಲ. She can't come with you. ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅರ್ಥ.
You can't change the address. ನೀನು ಅಡ್ರೆಸ್ ಅನ್ನ ಚೇಂಜ್ ಮಾಡಲಿಕ್ಕೆ ಏನಿಲ್ಲ. ಕಾಂಟ್ ಅಂದ್ರೆ ಏನು ಹೇಳಿ ನೋಡಿ. You can't change the address. ನೀವು ಅಡ್ರೆಸ್ ಅನ್ನು ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ. You can't change the address. Can ಇದರ ನೆಗೆಟಿವ್ ಫಾರ್ಮ್ ಏನು? ಕಾನ್. ಕೆಲವೊಂದ್ಸರಿ ನೋಡ್ತಿರ್ತೇವೆ KYC ಅಲ್ಲಿ ಅಥವಾ ಎಲ್ಲೋ ಬ್ಯಾಂಕ್ ಅಲ್ಲಿ ನೋಡ್ತಾ ಇರ್ತೀವಿ, you can't change the address at this moment. ನಿಮ್ಗೆ ಅಡ್ರೆಸ್ ಅನ್ನು ಚೇಂಜ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. You can't change. I can't tell you. ನನಗೆ ಇದನ್ನ ನಿನಗೆ ಹೇಳೋಕೆ ಆಗೋದಿಲ್ಲ. It means negative quality of ability. Negative ಅಬಿಲಿಟಿಯನ್ನು ಹೇಳಲಿಕ್ಕೆ ನಾವು ಕಾಂಟ್ ಅಂತ ಬಳಸಿ ನಾವು ವಾಕ್ಯಗಳನ್ನ ಮಾಡಿ ಹೇಳ್ಬೋದು. I can't manage all these expenses. ನನಗೆ ಇವೆಲ್ಲ ಒಂದು ಖರ್ಚುಗಳನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆಗುತ್ತೆ ಅಂತ ಹೇಳಲಿಕ್ಕೆ ಕ್ಯಾನ್ ಅನ್ನು ಬಳಸ್ತೀವಿ. ಆಗೋದಿಲ್ಲ, ಆಗ್ತಾ ಇಲ್ಲ ಅಂತ ಹೇಳಲಿಕ್ಕೆ can't manage all these expenses ಅಂತ ಹೇಳ್ತೇವೆ. I can't make it out. ನನಗೆ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. I can't make it out. Make it out ಅನ್ನೋದು ಒಂದು ಹೆಲ್ಪ್ ಫ್ರೇಸಲ್ ವರ್ಬ್. ಮೇಕ್ ಔಟ್ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಅಂತ ಅರ್ಥ. I can't make it out. ನನಗೆ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆಗೋದೇ ಇಲ್ಲ ಅನ್ನೋದು ಬೇರೆ, ಆಗ್ತಾ ಇಲ್ಲ ಅಂದ್ರೆ I have some less ability. ಅದನ್ನ ಅರ್ಥ ಮಾಡ್ಕೊಳ್ಳೇ ಇರೋದಕ್ಕೆ ನನಗೆ ಒಂದು ಕೆಲವೊಂದಿಷ್ಟು ಸಾಮರ್ಥ್ಯ ಇಲ್ಲ ಅಂತ ಅರ್ಥ. ನೋಡಿ, can't you wait for me? ನನಗೋಸ್ಕರ ನಿನಗೆ ಕಾಯೋಕೆ ಆಗೋದಿಲ್ವಾ? Can't you wait for me? Question ಮಾಡ್ಲಿಕ್ಕೆ ಅದನ್ನ ಮೊದಲಿಗೆ ಬಳಸ್ತೇವೆ. I can't give you money now. ನನಗೆ ಈಗ ನಾನು ದುಡ್ಡು ಕೊಡ್ಲಿಕ್ಕೆ ಆಗೋದಿಲ್ಲ, ಆಗೋದಿಲ್ಲ ಅಂತ ಹೇಳ್ತೇವೆ. I can't give you money. Okay, let's go for next one. I can't talk with you. ನನಗೆ ಈ ಸಮಯದಲ್ಲಿ ನಿನ್ನ ಜೊತೆ ಮಾತನಾಡಲಿಕ್ಕೆ ಆಗ್ತಾ ಇಲ್ಲ. ಅದೇ ಒಂದು ಕೆಲವೊಂದಿಷ್ಟು ಕಾರಣಗಳಿಗೋಸ್ಕರ ಮಾತಾಡೋದೇ ಅಲ್ಲ ಅಂತ ಹೇಳ್ತಾ ಇಲ್ಲ ನಾವು. I can't, ಈ ಒಂದು ಸಮಯದಲ್ಲಿ ನಾನು ನಿನ್ನ ಜೊತೆಗೆ ಮಾತಾಡಲಿಕ್ಕೆ ಆಗ್ತಾ ಇಲ್ಲ. I can't talk to with you. She can't stop the car. ಅವಳು ಕಾರನ್ನ ನಿಲ್ಲಿಸ್ಲಿಕ್ಕೆ ಆಗ್ತಾ ಇಲ್ಲ. There are some reason. Ability ಇದ್ದಾಗ ಆ she can stop the car. ಅವಳು ಕಾರನ್ನು ನಿಲ್ಲಿಸಬಲ್ಲಳು, ನಿಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಅರ್ಥ. I can't control it. ನನಗೆ ಇದನ್ನ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ. I won't control. ನನಗೆ ಇದು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಅನ್ನೋದು ಬೇರೆ. I can't control it. ಈ ಒಂದು ಸಮಯದಲ್ಲಿ ನನಗೆ ಆ ಒಂದು ಸಾಮರ್ಥ್ಯ ಇಲ್ಲ ಅಂತ ಹೇಳಲಿಕ್ಕೆ ನಾವು ಕಾಂಟ್ ಅನ್ನೋದನ್ನ ನಾವು ಬಳಸ್ತೇವೆ.
She can't come here. ಅವಳು ಇಲ್ಲಿಗೆ ಬರೋದಕ್ಕೆ ಆಗ್ತಾ ಇಲ್ಲ, ಬರೋಕ್ಕಾಗೋದಿಲ್ಲ. ಅಂದ್ರೇನು? ಬರೋದೇ ಇಲ್ಲ ಅಂತ ಅನ್ನೋದು ಬೇರೆ. She won't come, she doesn't come ಅಂತ ಹೇಳ್ತೇವೆ. ಇಲ್ಲಿ she can't come here, ಅವಳಿಗೆ ಈ ಸಮಯದಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಅವಳ ಹತ್ರ ಒಂದು ಸಾಮರ್ಥ್ಯ ಇಲ್ಲ, ಅಂದ್ರೆ ಏನೋ ಒಂದು ಕಾರಣಕ್ಕೋಸ್ಕರ ಅವಳು ಬರೋದಕ್ಕೆ ಆಗ್ತಾ ಇಲ್ಲ ಅಂತ ಅರ್ಥ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಕಾಂಟ್ ಅನ್ನೋ ಒಂದು ಶಬ್ದವನ್ನು V1 verb ಜೊತೆಗೆ ಬಳಸಿ ನಾವೇನ್ ಮಾಡಬಹುದು? ನೆಗೆಟಿವ್ ಎಬಿಲಿಟಿಗಳನ್ನ ಹೇಳಲಿಕ್ಕೆ, ನನಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಓದ್ಲಿಕ್ಕೆ ಆಗ್ತಾ ಇಲ್ಲ, ಬರೀಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಲಿಕ್ಕೆ ಕಾಂಟ್ ಅನ್ನೋದನ್ನ ನಾವು ಬಳಸ್ತೇವೆ. ಓಕೆ, ನಾನು ಕೆಲವೊಂದಿಷ್ಟು ಉದಾಹರಣೆ ಕನ್ನಡದಲ್ಲಿ ವಾಕ್ಯಗಳನ್ನು ಹೇಳ್ತೇನೆ. ನೀವು ಕಾಂಟ್ ಜೊತೆಗೆ ಬೇಸ್ ಫಾರ್ಮ್ ಅನ್ನ ಬಳಸಿ ವಾಕ್ಯಗಳನ್ನ ಮಾಡಿ. ನಾನು ಇಲ್ಲಿ ಮಲಗಲಿಕ್ಕೆ ಆಗ್ತಾ ಇಲ್ಲ. ಅವನು ಮದುವೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅವರು ಕಾಯೋದಕ್ಕೆ ಆಗ್ತಾ ಇಲ್ಲ. ಈ ಮೂರು ವಾಕ್ಯಗಳನ್ನ ನೀವು ಕನ್ನಡದಿಂದ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿ. ಈ ರೀತಿ ಕಾಂಟ್ ಜೊತೆಗೆ V1 ಬಳಸಿ ನೀವು ವಾಕ್ಯಗಳನ್ನು ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ. Have a nice day. Thank you.